ಲಂಡನ್ ನಗರದ ಹೆಸರು ಕೇಳಿರಬೇಕಲ್ಲ ನೀವು? ಅದು ಇಂಗ್ಲೆಂಡ್ ದೇಶದ ರಾಜಧಾನಿ. ಅಗಲವಾದ ರಸ್ತೆಗಳು, ಎತ್ತರ ಎತ್ತರವಾದ ಕಟ್ಟಡಗಳು, ರಾತ್ರಿಯಲ್ಲಿ ಕಣ್ಸೆಳೆಯುವ ದೀಪಮಾಲೆಗಳು ಇವುಗಳಿಂದ ಮನಸ್ಸನ್ನು ಸೆಳೆಯುತ್ತದೆ. ಹಲವು ವರ್ಷಗಳ ಹಿಂದೆ ಅದು ಜಗತ್ತಿನ ಒಂದು ವಿಶಾಲ ಸಾಮ್ರಾಜ್ಯದ ರಾಜಧಾನಿ ಎನ್ನಿಸಿಕೊಂಡಿತ್ತು. ಆ ಲಂಡನ್ನಿನಲ್ಲಿ ಒಂದು ರಸ್ತೆ, ಅದರ ಹೆಸರು ಕ್ರಾಮ್ವೆಲ್ ರಸ್ತೆ. ಅಲ್ಲೊಂದು ಮನೆ, ಮನೆಯ ಹೆಸರು ಭಾರತ ಭವನ. ಭವನದ ಮಹಡಿಯ ಮೇಲೆ ಒಂದು ಕೋಣೆ. ಕೋಣೆಯಲ್ಲಿ ಒಂದು ಕಡೆ ಮೇಜಿನ ಮೇಲೆ ಒಂದು ಒಲೆ ಧಗಧಗ ಉರಿಯುತ್ತಿತ್ತು. ಒಲೆಯ ಮೇಲೆ ಒಂದು ಗಾಜಿನ ಪಾತ್ರೆ, ಅದರಲ್ಲಿ ಏನೇನೋ ರಾಸಾಯನಿಕ ವಸ್ತುಗಳು. ಮೇಜಿನ ಅಕ್ಕಪಕ್ಕದಲ್ಲೇ ಕೆಲವು ಪ ಕಪಾಟುಗಳು, ಅವುಗಳಲ್ಲಿ ರಾಸಾಯನಿಕ ವಸ್ತುಗಳು, ಆಮ್ಲಗಳು ತುಂಬಿದ್ದ ಸೀಸೆಗಳಿದ್ದವು. ಧಗಧಗ ಉರಿಯುತ್ತಿದ್ದ ಒಲೆಯ ಹತ್ತಿರ ಇಬ್ಬರು ನಿಂತಿದ್ದರು. ಅವರು ಯಾವುದೋ ಮುಖ್ಯ ವಿಷಯದ ಬಗ್ಗೆ ಮಾತನಾಡುತ್ತಿದ್ದರು. ಅವರ ಗಮನ ಎಲ್ಲೋ ಇತ್ತು. ಒಲೆ ಮಾತ್ರ ಧಗ ಧಗ ಉರಿಯುತ್ತಲೇ ಇತ್ತು. ಅದರ ಕಾವು ಕ್ಷಣ ಕ್ಷಣಕ್ಕೂ ಹೆಚ್ಚುತ್ತಾ ಹೋಯಿತು. ಇನ್ನು ಸ್ವಲ್ಪವೇ ಸಮಯ ಬಿಟ್ಟಿದ್ದರೆ ಅದರಲ್ಲಿದ್ದ ರಾಸಾಯನಿಕ ವಸ್ತುಗಳು ಹಾರಿ ಆ ಗಾಜಿನ ಪಾತ್ರೆ ಢಮಾರನೆ ಸಿಡಿದು ಚೂರು ಚೂರಾಗುತ್ತಿತ್ತು. ಅಲ್ಲಿದ್ದ ಆ ಇಬ್ಬರು ವ್ಯಕ್ತಿಗಳಿಗೂ ಅಪಾಯವಾಗುತ್ತಿತ್ತು. ಆ ಶಬ್ದಕ್ಕೆ ಆ ರಸ್ ರಸ್ತೆಯವರೆಲ್ಲರೂ ಅಲ್ಲಿಗೆ ಓಡಿ ಬರುತ್ತಿದ್ದರು. ಪೊಲೀಸರೂ ಬರುತ್ತಿದ್ದರು. ದೊಡ್ಡ ಅನಾಹುತವಾಗುತ್ತಿತ್ತು. ಅಷ್ಟರಲ್ಲಿ ಆ ಇಬ್ಬರ ಪೈಕಿ ದೊಡ್ಡವನ ಗಮನ ಅತ್ತ ಹೋಯಿತು. ಅಯ್ಯಯ್ಯೋ, ಅನಾಹುತವಾಗುವುದಲ್ಲ, ಇನ್ನೇನು ಗತಿ? ಕೂಡಲೇ ಏನೂ ಮಾಡಲು ತೋಚದೆ ಅವರು ಪಾತ್ರೆಯನ್ನು ಕೆಳಗಿಳಿಸಲು ಇಕ್ಕಳ ಹುಡುಕಲಾರಂಭಿಸಿದರು. ಆದರೆ ಗಾಜಿನ ಪಾತ್ರೆಯಲ್ಲಿನ ರಾಸಾಯನಿಕ ವಸ್ತುಗಳು ಕೊತ ಕೊತ ಕುದಿಯುವುದು ಬಹಳ ಹೆಚ್ಚಾಯಿತು. ಇನ್ನು ಅರ್ಧ ಕ್ಷಣ ಅಷ್ಟೇ, ದಿಢೀರ್! ಅಷ್ಟರಲ್ಲಿ ಅಲ್ಲಿದ್ದ ಇನ್ನೊಬ್ಬ ಸರಕ್ಕನೆ ಎರಡು ಕೈಗಳಲ್ಲಿ ಆ ಗಾಜಿನ ಪಾತ್ರೆಯನ್ನು ಬಿಗಿಯಾಗಿ ಹಿಡಿದು ಒಲೆಯ ಮೇಲಿಂದ ಎತ್ತಿ ಕೆಳಕ್ಕೆ ಇಳಿಸಿಬಿಟ್ಟ. ಚುರ್ರಂತ ಕೈಚರ್ಮ ಸುಟ್ಟು ಹೋಯಿತು. ಮಾಂಸ ಸುಟ್ಟ ವಾಸನೆ ಬಂತು. ಬುರ ಬುರ ಬೊಬ್ಬೆಗಳು ಹುಟ್ಟಿಕೊಂಡವು. ಆ ಕೆಲಸ ಮಾಡುವುದು ಅಷ್ಟು ಸುಲಭವಿರಲಿಲ್ಲ. ಕೆಂಪಗೆ ಚೆನ್ನಾಗಿ ಕಾದಿದ್ದ ಅದನ್ನು ಇಳಿಸುವುದಕ್ಕೆ ಚುರುಕು ಬುದ್ಧಿ, ಧೈರ್ಯ ಬೇಕಿತ್ತು. ಆ ಧೈರ್ಯವಂತ ವ್ಯಕ್ತಿ ಬೇರಾರೂ ಅಲ್ಲ, ಮದನ್ ಲಾಲ್ ಧಿಂಗ್ರಾ. ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಮದನ್ ಲಾಲ್ ಧಿಂಗ್ರಾ ರವರ ಬಗ್ಗೆ ಒಂದೆರಡು ಮಾತುಗಳನ್ನು ಆಡಲಿಕ್ಕಿದ್ದೇನೆ.
ಅಂದು ಬ್ರಿಟಿಷರು ಭಾರತದ ಮೇಲೆ ದಬ್ಬಾಳಿಕೆ ನಡೆಸಿದಾಗ ಹೋರಾಡಿ ಬಲಿದಾನ ನೀಡಿದ ವೀರರು ಸಾವಿರಾರು ಮಂದಿ. ಅವರು ತಮ್ಮ ಸ್ವಂತ ಸುಖವನ್ನು ತ್ಯಜಿಸಿದರು. ಮಡದಿ ಮಡದಿ ಮಕ್ಕಳನ್ನು ಬಿಟ್ಟರು. ಮೊದಲು ಭಾರತ ಮಾತೆಯ ಬಿಡುಗಡೆ ಮಾಡೋಣ, ಆಮೇಲೆ ನಮ್ಮ ಸ್ವಂತ ಸುಖಕ್ಕೆ ಗಮನ ಕೊಡೋಣ ಎಂದರು. ಅವರು ಸುರಿಸಿದ ಬೆವರಿನಿಂದ, ಧಾರೆ ಎರೆದ ರಕ್ತದಿಂದ ಸ್ವರಾಜ್ಯದ ಬಳ್ಳಿ ಚಿಗುರಿತು, ವಿಶಾಲವಾಗಿ ಹಬ್ಬಿತು. ಸ್ವಾತಂತ್ರ್ಯ ಉದಿಸಿ ಇಂದಿಗೆ ಹಲವು ವರ್ಷಗಳು ಕಳೆದವು. ನಮಗೆ ಸ್ವಾತಂತ್ರ್ಯ ಕೊಡಿಸಲು ಹೋರಾಡಿದ ವ್ಯಕ್ತಿಗಳಲ್ಲಿ ಮದನ್ ಲಾಲ್ ಧಿಂಗ್ರಾ ಕೂಡ ಒಬ್ಬನು. ಇವರು ಪಂಜಾಬಿನ ಅಮೃತ್ಸರದಲ್ಲಿ ಜನಿಸಿದರು. ಮದನ್ ಲಾಲ್ ಧಿಂಗ್ರಾ ಅವರ ತಂದೆ ಬಹಳ ದೊಡ್ಡ ಸಾಹುಕಾರರು. ಅವರ ಹೆಸರು ಡಾಕ್ಟರ್ ಸಾಹಿಬ್ ದತ್ತ. ಅಮೃತ್ಸರದಲ್ಲಿ ದೊಡ್ಡ ಡಾಕ್ಟರ್ ಆಗಿದ್ದರು. ಅವರಿಗೆ ಬ್ರಿಟಿಷರು ಎಂದರೆ ದೇವರನ್ನು ಕಂಡಷ್ಟು ಭಕ್ತಿ. ಅಂತಹ ಮನೆಯಲ್ಲಿ ಧಿಂಗ್ರಾ ಹುಟ್ಟಿದ. ಅವನಿಗೊಬ್ಬ ಸಹೋದರನಿದ್ದ. ಅವನೂ ಡಾಕ್ಟರ್ ಪರೀಕ್ಷೆಗೆ ಓದಲು ಇಂಗ್ಲೆಂಡಿಗೆ ಹೋಗಿ ಅಲ್ಲಿಯೇ ನೆಲೆಸಿಬಿಟ್ಟ. ಅಪ್ಪನಂತೆ ಇವನಿಗೋ ಬ್ರಿಟಿಷರನ್ನು ಬಿಟ್ಟರೆ ಬೇರೆ ದೇವರೇ ಇಲ್ಲ. ಆದರೆ ಧಿಂಗ್ರಾ ಹಾಗಲ್ಲ. ಮೊದಲಿನಿಂದಲೂ ಚುರುಕು ಬುದ್ಧಿಯ ಹುಡುಗ. ಮರಕೋತಿ, ಓಡುವ ಪಂದ್ಯಗಳಲ್ಲಿ ಎಷ್ಟು ಮುಂದಿದ್ದನೋ ಓದಿನಲ್ಲೂ ಅಷ್ಟೇ ಮುಂದು. ಬಾಲ್ಯದಲ್ಲಿ ಅವನು ಕನಸು ಕಾಣುತ್ತಿದ್ದ. ತಾನು ಹೇಗಾದರೂ ಮಾಡಿ ಇಂಗ್ಲೆಂಡಿಗೆ ಹೋಗಿ ಎಂಜಿನಿಯರ್ ಆಗಬೇಕು ಎಂದು ನಿರ್ಧಾರ ಮಾಡಿಬಿಟ್ಟಿದ್ದ. ಆದರೆ ತಂದೆಯ ಹಣ ಉಪಯೋಗಿಸದೆ ತಾನೇ ಕಾಶ್ಮೀರಕ್ಕೆ ಹೋದ. ಅಲ್ಲಿನ ಸರಕಾರಿ ಇಲಾಖೆಯಲ್ಲಿ ಕೆಲಸ ಮಾಡಿದ. ಸಿಮ್ಲಾ ಕೋಲ್ಕಟಾಂಗಾ ಸರ್ವಿಸ್ನಲ್ಲಿ ಕೆಲ ದಿವಸ ಕೆಲಸ ಮಾಡಿ ಎಂಜಿನಿಯರ್ ಆಗಲು ಬೇಕಾದ ಹಣ ಸಂಪಾದಿಸಿದ್ದ. ತಂದೆಗೆ ಇಷ್ಟವಿಲ್ಲದಿದ್ದರೂ ಧಿಂಗ್ರಾ ಹತ್ತೊಂಬತ್ತು ನೂರ ಆರನೇ ಜುಲೈ ತಿಂಗಳಲ್ಲಿ ಹಡಗು ಏರಿದ. ಸುಮಾರು ಮೂರು ತಿಂಗಳ ಪ್ರಯಾಣದ ನಂತರ ಅಕ್ಟೋಬರ್ ತಿಂಗಳಲ್ಲಿ ಇಂಗ್ಲೆಂಡಿನ ಲಂಡನ್ನ ವಿಶ್ವವಿದ್ಯಾನಿಲಯಕ್ಕೆ ಸೇರಿದ. ಧಿಂಗ್ರಾನಿಗೆ ಆನಂದವಾಯಿತು. ಬೆಲೆ ಬಾಳುವ ಮಿರಮಿರುಗುವ ಸೂಟಗ ಸೂಟುಗಳನ್ನು ಹಾಕಿಕೊಂಡು ಶೋಕಿಯಾಗಿ ಸ್ನೋ ಪೌಡರ್ ಸೆಂಟ್ಗಳನ್ನು ಬಳದಿ ಬಳಿದುಕೊಂಡು ಗಂಟೆಗಟ್ಟಲೆ ಕನ್ನಡಿ ಮುಂದೆ ನಿಂತು ತೀಡಿ ತೀಡಿ ತಲೆಬಾಚಿ ಲಂಡನ್ನಿನ ರಸ್ತೆಗಳಲ್ಲಿ ಸಂಜೆಯ ವೇಳೆಗೆ ವಾಕಿಂಗ್ ಹೋಗುವುದು ಎಂದರೆ ಅವನಿಗೆ ಪರಮಾನಂದ. ಆ ವೇಳೆಗೆ ಮಹಾರಾಷ್ಟ್ರದಿಂದ ಸ್ವಾತಂತ್ರ್ಯವೀರ್ ವಿನಾಯಕ್ ದಾಮೋದರ್ ಸಾವರ್ಕರ್ ಇಂಗ್ಲೆಂಡಿಗೆ ಬಂದಿದ್ದರು. ಅವರು ಭಾರತ ಭವನ ಎಂಬ ಸಂಸ್ಥೆಯನ್ನು ಸ್ಥಾಪಿಸಿದರು. ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ಭಾರತದಿಂದ ಇಂಗ್ಲೆಂಡಿಗೆ ಬರುತ್ತಿದ್ದ ತರುಣರನ್ನು ಅಲ್ಲಿ ಒಂದುಗೂಡಿಸಿದರು.
ಅವರಿಗೆ ನಮ್ಮ ದೇಶದ ಕೆಟ್ಟ ಸ್ಥಿತಿಯನ್ನು ವಿವರಿಸಿ ಹೇಳುತ್ತಿದ್ದರು. ಧಿಂಗ್ರಾ ಲಂಡನ್ನ ರಸ್ತೆಗಳಲ್ಲಿ ಸಂಚರಿಸುತ್ತಿದ್ದಾಗ ಅವನಿಗೆ ಭಾರತ ಭವನದ ಸುದ್ದಿ ತಿಳಿಯಿತು. ಒಂದು ದಿನ ಭಾರತ್ ಭವನಕ್ಕೆ ಅವನು ಬಂದ. ಅಲ್ಲಿ ಸಾವರ್ಕರ್ರ ಭಾಷಣ ನಡೆಯುತ್ತಿತ್ತು. ಅನೇಕ ತರುಣರು ಕೇಳುತ್ತಾ ಕುಳಿತಿದ್ದರು. ಸಾವರ್ಕರ್ರು ಬಹಳ ಚೆನ್ನಾಗಿ ಮಾತನಾಡುತ್ತಿದ್ದರು. ಅಲ್ಲಿದ್ದವರೆಲ್ಲರೂ ಗಮನವಿಟ್ಟ ಗಮನವಿಟ್ಟು ಅದನ್ನು ಕೇಳುತ್ತಿದ್ದರು. ಆ ಭಾಷಣದಲ್ಲಿ ನಮ್ಮ ದೇಶದ ಘೋರ ಸ್ಥಿತಿಯ ವರ್ಣನೆ ಇತ್ತು. ಕೇಳು ಕೇಳುತ್ತಾ ಧಿಂಗ್ರನ ರಕ್ತ ಕೊತ ಕೊತ ಕುದಿಯಲಾರಂಭಿಸಿತು. ರಕ್ತ ಉಕ್ಕಿ ಬರಲಾರಂಭಿಸಿತು. ಅಂದಿನಿಂದ ಧಿಂಗ್ರಾನಿಗೆ ಸಾವರ್ಕರ್ರನ್ನು ನೋಡಿದರೆ ಬಹಳ ಭಕ್ತಿ. ಅವರಲ್ಲಿ ಪೂಜ್ಯ ಭಾವನೆ. ಅವರ ಭಾಷಣ ಎಂದರೆ ಎಲ್ಲಿಲ್ಲದ ಆಸಕ್ತಿ. ಅವರ ಮಾತು ಎಂದರೆ ವೇದವಾಕ್ಯ. ಸಾವರ್ಕರ್ರು ಹತ್ತೊಂಬತ್ತು ನೂರ ಎಂಟರ ಮೇ ತಿಂಗಳಲ್ಲಿ ಲಂಡನ್ನಲ್ಲಿ ಬಹುದೊಡ್ಡ ಕಾರ್ಯಕ್ರಮ ನಡೆಸಿದರು. ಹದಿನೆಂಟುನೂರ ಐವತ್ತೇಳರಲ್ಲಿ ಬ್ರಿಟಿಷರ ವಿರುದ್ಧ ಭಾರತದಲ್ಲಿ ನಡೆದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ಸುವರ್ಣ ಮಹೋತ್ಸವದ ನಿಮಿತ್ತ ಆಚರಿಸಲಾಗಿತ್ತು. ಭಾರತದ ತರುಣ ವಿದ್ಯಾರ್ಥಿಗಳು ಇದನ್ನು ನೋಡಿ ಕಾಲೇಜುಗಳಿಗೆ ಇದರ ಸ್ಮೃತಿ ಮುದ್ರೆಯ ಬ್ಯಾಡ್ಜ್ಗಳನ್ನು ಧರಿಸಿ ಹೋದರು. ಇದನ್ನು ಕಂಡು ಅನೇಕ ಆಂಗ್ಲರಿಗೆ ಕೋಪ ನೆತ್ತಿಗೇರಿತ್ತು. ಧಿಂಗ್ರಾ ಶಿಸ್ತಾಗಿ ಬಟ್ಟೆ ಧರಿಸಿ ಕೋಟಿನ ಎದೆಯ ಮೇಲೆ ಎದ್ದು ಕಾಣುವಂತೆ ಬ್ಯಾಡ್ಜ್ ಧರಿಸಿದ್ದ. ಧಿಂಗ್ರಾನ ಗೆಳೆಯ ಆಂಗ್ಲ ವಿದ್ಯಾರ್ಥಿ ಒಬ್ಬ ಇದನ್ನು ಕಂಡ. ಅವನಿಗೆ ಹೊಟ್ಟೆಯಲ್ಲಿ ಸಾಸಿವೆ ಅರೆದಂತಾಯಿತು. ನೇರವಾಗಿ ಧಿಂಗ್ರಾನ ಬಳಿಗೆ ಬಂದ. ಅವನ ಎದೆಯ ಮೇಲಿದ್ದ ಮುದ್ರೆಯನ್ನು ಕಿತ್ತು ಹಾಕಲು ಕೈ ಹಾಕಿದ. ಅಷ್ಟೇ ಸರಕ್ಕನೆ ಧಿಂಗ್ರಾ ಅವನನ್ನು ದಬಕ್ಕನೆ ನೆಲ ಮೇ ನೆಲದ ಮೇಲೆ ಕುಕ್ಕಿದ. ಎದೆಯ ಮೇಲೆ ಕುಳಿತು ಜೇಬಿನಿಂದ ಚೂಪಾದ ಚೂರಿಯನ್ನು ಹೊರತೆಗೆದು, ನನ್ನ ದೇಶದ ಗೌರವದ ಚಿಹ್ನೆಗೆ ಕೈ ಹಾಕ್ತೀಯಾ ಎಂದು ಅಬ್ಬರಿಸುತ್ತಾ ಪಳ ಪಳ ಹೊಳೆಯುತ್ತಿದ್ದ ಚೂರಿಯನ್ನು ತೋರಿಸಿದ. ಬ್ರಿಟಿಷರನ್ನು ಕಂಡರಿ ಕಂಡರೆ ಅವನಿಗೆ ಮೈ ಉರಿದು ಹೋಗುತ್ತಿತ್ತು. ಗಾಯದ ಮೇಲೆ ಉಪ್ಪು ಚೆಲ್ಲಿದಂತೆ ಇನ್ನೊಂದು ಘಟನೆ ನಡೆಯಿತು. ಸಾವರ್ಕರ್ರ ಅಣ್ಣ ಬಾಬಾರಾವ್ ಸಾವರ್ಕರ್ರವರ ಪೂರ್ತಿ ಹೆಸರು ಗಣೇಶ್ ದಾಮೋದರ್ ಸಾವರ್ಕರ್ ಕ್ರಾಂತಿಕಾರಿಯಾಗಿದ್ದರು. ಬ್ರಿಟಿಷರು ಅವರನ್ನು ಬಂಧಿಸಿ ಅವರಿಗೆ ಕರಿನೀರಿನ ಶಿಕ್ಷೆ ವಿಧಿಸಿದರು. ಸುದ್ದಿ ಕೇಳಿ ಧಿಂಗ್ರಾನ ಮೈ ಬೆಂಕಿಯಂತಾಯಿತು. ಇವೆಲ್ಲ ಸಂಗತಿಗಳು ಒಟ್ಟುಗೂಡಿ ಬ್ರಿಟಿಷರಿಗೆ ಹಿಂದೂ ತರುಣನ ಪರಾಕ್ರಮದ ರುಚಿ ತೋರಿಸಬೇಕೆಂಬ ಧಿಂಗ್ರಾನ ಛಲಕ್ಕೆ ಮತ್ತಷ್ಟು ಪುಟ ಸಿಕ್ಕಿತು. ತನ್ನ ಯೋಜನೆಯನ್ನು ಸಫಲಗೊಳಿಸುವುದಕ್ಕಾಗಿ ಒಂದು ರಿವಾಲ್ವರ್ ಕಂಡುಕೊಂಡು ಗುಂಡು ಹಾರಿಸುವುದನ್ನು ಅಭ್ಯಾಸ ಮಾಡಿದ.
ಲಂಡನ್ನಿನಲ್ಲಿ ನ್ಯಾಷನಲ್ ಇಂಡಿಯನ್ ಅಸೋಸಿಯೇಷನ್ ಎಂಬ ಒಂದು ಸಂಸ್ಥೆ ಇತ್ತು. ಭಾರತದಿಂದ ಓದಲು ಇಂಗ್ಲೆಂಡಿಗೆ ಬಂದ ತರುಣರನ್ನು ಬ್ರಿಟಿಷರ ಹೊಗಳುಭಟ್ಟರನ್ನಾಗಿ ಮಾಡುವುದೇ ಆ ಸಂಸ್ಥೆಯ ಕೆಲಸವಾಗಿತ್ತು. ದೇಶಪ್ರೇಮಿ ತರುಣರಿಗೆ ದುರಭ್ಯಾಸವನ್ನು ಕಲಿಸಿ ದೇಶದ್ರೋಹಿಗಳನ್ನಾಗಿ ಮಾಡುತ್ತಿತ್ತು ಆ ಸಂಸ್ಥೆ. ಕುಮಾರಿ ಎಮಾ ಜೋಸೆಫಿನ್ ಬೇಕ್ ಎಂಬ ತರುಣಿ ಅದರ ಕಾರ್ಯದರ್ಶಿಯಾಗಿದ್ದಳು. ಹತ್ತೊಂಬತ್ತು ನೂರ ಒಂಬತ್ತರ ಮಾರ್ಚ್ ತಿಂಗಳಲ್ಲಿ ಧಿಂಗ್ರಾ ನ್ಯಾಷನಲ್ ಇಂಡಿಯನ್ ಅಸೋಸಿಯೇಷನ್ ಕಚೇರಿಗೆ ಬಂದ. ಏಪ್ರಿಲ್ ತಿಂಗಳಲ್ಲಿ ಸದಸ್ಯನಾದ. ಸಮಿತಿಯ ಮೂರು ಪ್ರಮುಖ ಸದಸ್ಯರಲ್ಲಿ ಸರ್ ವಿಲಿಯಂ ಕರ್ಜನ್ ವೈಲಿ ಎಂಬುವನು ಒಬ್ಬ. ಕರ್ಜನ್ ವೈಲಿಯು ಗುಳ್ಳೆ ನರಿ ಇದ್ದಂತೆ. ಈ ಕರ್ಜನ್ನಿಗೂ ಧಿಂಗ್ರಾನ ತಂದೆ ಮತ್ತು ಅಣ್ಣನಿಗೂ ಬಹಳ ಸ್ನೇಹ. ಧಿಂಗ್ರಾನ ತಂದೆ ಕರ್ಜನ್ನಿಗೆ ಪತ್ರ ಬರೆದು ತಮ್ಮ ಮಗನನ್ನು ಚೆನ್ನಾಗಿ ನೋಡಿಕೊಳ್ಳಲು ಹೇಳುತ್ತಿದ್ದರು. ಅಂತೆಯೇ ಕರ್ಜನ್ನೂ ಆಗಾಗ ಧಿಂಗ್ರಾನೊಂದಿಗೆ ಮಾತನಾಡುತ್ತಾ ವಿಶ್ವಾಸಿಯಂತೆ ನಟಿಸುತ್ತಿದ್ದ. ಅದಕ್ಕೆ ತಕ್ಕಂತೆ ಧಿಂಗ್ರಾನೂ ನಟಿಸುತ್ತಿದ್ದ. ತನಗೆ ಭಾರತ್ ಭವನದ ಗುಟ್ಟುಗಳನ್ನು ತಿಳಿಸಬೇಕೆಂದು ಹೇಳುತ್ತಿದ್ದ. ಜೂನ್ ಎಂಟರಂದು ಬಾಬಾರಾವ್ ಸಾವರ್ಕರ್ರಿಗೆ ಜೀವನಪೂರ್ತಿ ಅಂಡಮಾನಿನಲ್ಲಿರುವಂತೆ ಕರಿನೀ ಕರಿನೀರಿನ ಶಿಕ್ಷೆಯಾಯಿತು. ಅಂದಿನ ದಿನವೇ ಕರ್ಜನ್ನನ್ನು ಕೊಂದು ಹಾಕಬೇಕೆಂದು ಧಿಂಗ್ರಾ ಪ್ರಯತ್ನಪಟ್ಟ. ಹತ್ತೊಂಬತ್ತು ನೂರ ಒಂಬತ್ತನೇ ಜುಲೈ ಒಂದನೇ ತಾರೀಕು ನ್ಯಾಷನಲ್ ಇಂಡಿಯನ್ ಅಸೋಸಿಯೇಷನ್ನಿನ ವಾರ್ಷಿಕೋತ್ಸವ ನಡೆಯಬೇಕಾಗಿತ್ತು. ಕುಮಾರಿ ಎಮಾ ಬೇಕ್ಳನ್ನು ಧಿಂಗ್ರಾ ಭೇಟಿ ಮಾಡಿ ಎಲ್ಲ ವಿಷಯಗಳನ್ನು ಸಂಗ್ರಹಿಸಿದ. ಅಂದು ಕರ್ಜನ್ ಸಭೆಗೆ ಬರುವನೆಂದು ತಿಳಿದು ಧಿಂಗ್ರಾನ ಮನಸ್ಸಿಗೆ ಆನಂದವಾಯಿತು. ಜೂನ್ ಇಪ್ಪತ್ತರಂದು ಧಿಂಗ್ರಾ ಗುಪ್ತವಾಗಿ ಸಾವರ್ಕರ್ರನ್ನು ಭೇಟಿ ಮಾಡಿ ತನ್ನ ಮನದಾಸೆಯನ್ನು, ಯೋಜನೆಯನ್ನು ಸಾವರ್ಕರ್ರಿಗೆ ತಿಳಿಸಿದ. ಸಾವರ್ಕರ್ರಿಗೂ ಆನಂದವಾಯಿತು. ಜುಲೈ ಒಂದನೇ ತಾರೀಕು ಗುರುವಾರ. ಆ ದಿನವೇ ಧಿಂಗ್ರಾ ಭಾರತದ ಅಪಮಾನದ ಸೇಡನ್ನು ತೀರಿಸಿಕೊಳ್ಳಲು ನಿಶ್ಚಯಿಸಿದ್ದ ದಿನ. ಅಂದು ತಲೆಗೆ ಪಂಜಾಬ್ ಮಾದರಿಯ ಆಕಾಶ ನೀಲಿಯ ಪೇಟೆ ಬಿಗಿಯಾಗಿ ಸುತ್ತಿದ್ದ. ಕಪ್ಪು ಕನ್ನಡಕ ಕಣ್ಣಿಗೆ ಏರಿಸಿದ. ಟೈ ಧರಿಸಿ ಮೇಲೆ ಕೋಟು ಹಾಕಿಕೊಂಡ. ಒಂದು ರಿವಾಲ್ವರ್, ಎರಡು ಪಿಸ್ತೂಲು, ಎರಡು ಚೂರಿಗಳನ್ನು ಕೋಟಿನ ಒಳಜೇಬುಗಳಲ್ಲಿ ಗುಪ್ತವಾಗಿಟ್ಟುಕೊಂಡ. ಕಾಳಿಗೆ ಕರ್ಜನ್ ಎಂಬ ಕುರಿಯನ್ನು ಬಲಿಕೊಡಲು ಸಿದ್ಧನಾದ. ವಾರ್ಷಿಕೋತ್ಸವವು ಇಂಪೀರಿಯಲ್ ಇನ್ಸ್ಟಿಟ್ಯೂಟಿನ ಜಹಾಂಗೀರ್ ಜಹಾಂಗೀರ್ ಸಭಾಂಗಣದಲ್ಲಿ ನಡೆಯಲಿದೆ. ವಾರ್ಷಿಕೋತ್ಸವದ ವಾತಾವರಣದಲ್ಲಿ ಸಂತೋಷ ತುಂಬಿ ತುಳುಕುತ್ತಿತ್ತು. ಗಂಟೆ ಸುಮಾರು ಹತ್ತೂವರೆ ಆಯಿತು. ಧಿಂಗ್ರಾ ಬಹಳ ತವಕದಿಂದ ಬಾಗಿಲ ಕಡೆ ಆಗಾಗ ನೋಡುತ್ತಿದ್ದ. ಇದ್ದಕ್ಕಿದ್ದಂತೆ ಕರ್ಜನ್ ವೈಲಿಯ ಮತ್ತು ಅವನ ಪತ್ನಿಯ ಆಗಮನವಾಯಿತು. ವಾತಾವರಣದಲ್ಲಿ ಇನ್ನಷ್ಟು ಉತ್ಸಾಹ, ಕಳೆ ಏರಿತು. ಸುಮಾರು ಹನ್ನೊಂದು ಗಂಟೆಗೆ ಸಭೆ ಮುಗಿದು ಕರ್ಜನ್ ವೇದಿಕೆಯಿಂದ ಕೆಳಗಿಳಿದ. ಅಷ್ಟರಲ್ಲಿ ಧಿಂಗ್ರಾ ಅವನನ್ನೇ ಹುಡುಕಿಕೊಂಡು ಮುಂದೆ ಬಂದ. ಕರ್ಜನ್ ಹುಬ್ಬು ಏರಿಸಿ ಹೆಲ್ಲೋ ಎಂದ. ಧಿಂಗ್ರಾ ಇನ್ನೂ ಹತ್ತಿರಕ್ಕೆ ಹೋದ. ಕರ್ಜನ್ ಮತ್ತು ಧಿಂಗ್ರಾ ಇಬ್ಬರೂ ಬಹಳ ಹತ್ತಿರವಿದ್ದರು. ಧಿಂಗ್ರಾ ಮೆಲ್ಲನೆ ಏನೋ ಗುಟ್ಟು ಹೇಳುವಂತೆ ಬಾಯಿ ತೆರೆದ. ಕರ್ಜನ್ ಅದನ್ನು ಕೇಳಲು ತಲೆ ಬಗ್ಗಿಸಿದ. ಅಷ್ಟರಲ್ಲಿ ಧಿಂಗ್ರಾ ಸರಕ್ಕನೆ ಜೇಬಿನಿಂದ ರಿವಾಲ್ವರ್ ಹೊರಸೆಳೆದ. ಅದನ್ನು ಕರ್ಜನ್ನ ಕುತ್ತಿಗೆಗೆ ಗುರಿಯಿಟ್ಟು ಢಮಾರ್ ಢಮಾರ್ ಎಂದು ಎರಡು ಗುಂಡು ಹೊಡೆದ. ಕರ್ಜನ್ ಗಟ್ಟಿಯಾಗಿ ವಿಕಾರವಾಗಿ ಅಯ್ಯೋ ಎಂದು ಕಿರುಚುತ್ತಾ ನೆಲದ ಮೇಲೆ ಕುಸಿದು ಬಿದ್ದ. ಧಿಂಗ್ರಾ ಇನ್ನು ಎರಡು ಗುಂಡು ಹೊಡೆದ. ಕರ್ಜನ್ ನೆಲದ ಮೇಲೆ ಬಿದ್ದ. ಅವನನ್ನು ರಕ್ಷಿಸಲು ಕವಾಸ್ ಜಿಲೇಲಾ ಎಂಬ ಫಾರ್ಸಿ ಓಡಿ ಬಂದ. ಧಿಂಗ್ರಾ ಅವನ ಕಡೆಗೂ ಗುಂಡು ಹಾರಿಸಿದ. ಕಾವಾಸಜಿ ಕೆಳಕ್ಕೆ ಬಿದ್ದ. ಧಿಂಗ್ರಾನನ್ನು ಹಿಡಿಯಲು ಬಂದ ಒಬ್ಬನಿಗೆ ಧಿಂಗ್ರಾ ಎಡಗೈಯಿಂದ ಒಂದು ಪೆಟ್ಟು ಕೊಟ್ಟ. ಬಂದವನ ಕುತ್ತಿಗೆ ಊದಿಕೊಂಡಿತು. ಡಾಕ್ಟರ್ ಒಬ್ಬ ಓಡಿ ಬಂದು ಇವನ ನಾಡಿ ಹಿಡಿದರು. ನಾಡಿ ಎಂದಿನಂತೆ ಶಾಂತವಾಗಿಯೇ ಇತ್ತು. ಮಿಗಿಲಾಗಿ ಡಾಕ್ಟರೇ ಗಡಗಡ ನಡುಗುತ್ತಿದ್ದರು. ಇಂಥ ಘೋರ ಕೊಲೆಯನ್ನು ಮಾಡಿದ್ದರೂ ಧಿಂಗ್ರಾ ಸ್ವಲ್ಪವೂ ಭಯಪಟ್ಟಿರಲಿಲ್ಲ. ತಾನು ಮಾಡುತ್ತಿರುವುದು ಸರಿಯಾದದ್ದು ಎಂದು ಅವನಿಗೆ ದೃಢನಂಬಿಕೆ ಇತ್ತು. ಅವನನ್ನು ಪೊಲೀಸ್ ಸ್ಟೇಷನ್ನಿಗೆ ಕರೆದೊಯ್ದರು. ಹೋದ ಕೂಡಲೇ ಅವನು ಮಾಡಿದ ಮೊದಲ ಕೆಲಸ ಗಾಢನಿದ್ರೆ. ಧಿಂಗ್ರಾನ ಹೆಸರು ಲಂಡನ್ನಿನಲ್ಲಿ ಭಾರತದ ಭಾರತದಲ್ಲಿ ಮನೆ ಮಾತಾಯಿತು. ದೇಶಭಕ್ತರ ಕಣ್ಣಿನಲ್ಲಿ ಅವನು ದೇವರಂತೆ ಕಂಡ. ಭಾರತ ಮಾತೆಗೆ ಗೌರವ ತಂದ ಸುಪುತ್ರನೆಂದು ಹೊಗಳಿ ಹಾಡಿದರು. ಲಂಡನ್ನಿನ ನ್ಯಾಯಾಲಯದಲ್ಲಿ ಅವನ ವಿಚಾರಣೆ ಪ್ರಾರಂಭವಾಯಿತು. ಅದರಲ್ಲಿ ಧಿಂಗ್ರಾನಿಗೆ ಸ್ವಲ್ಪವೂ ಆಸಕ್ತಿ ಇರಲಿಲ್ಲ. ಅವನು ಒಂದೇ ಒಂದು ಹೇಳಿಕೆ ಕೊಟ್ಟ. ನಾನು ಲಾಲಾ ಲಾಲ್ ಕಾಕಾನನ್ನು ಕೊಲ್ಲಬೇಕೆಂದು ಬಯಸಿರಲಿಲ್ಲ. ಆದರೆ ನನ್ನನ್ನು ರಕ್ಷಿಸಿಕೊಳ್ಳುವ ಪ್ರಯತ್ನದಲ್ಲಿ ಗುಂಡು ಹಾರಿಸಬೇಕಾಯಿತು. ಬಿಕ್ಸ್ ಬ್ರಿಕ್ಸ್ಟನ್ ಜೈಲಿನ ದಪ್ಪ ಗೋಡೆಗಳ ಮಧ್ಯೆ ಮದನ್ಲಾಲ್ ಧಿಂಗ್ರಾ ಬಂಧಿತನಾಗಿದ್ದ. ಧಿಂಗ್ರಾ ಸಾವರ್ಕರ್ರನ್ನು ಕಂಡು, ಸಾವರ್ಕರ್ಜಿ, ನಾನು ಸತ್ತ ಮೇಲೆ ನನ್ನ ಶವ ಸಂಸ್ಕಾರ ಹಿಂದೂ ಪದ್ಧತಿಯ ಪದ್ಧತಿಯಲ್ಲೇ ನಡೆಯಬೇಕು. ನನ್ನ ಸೋದರ ನನ್ನ ಶವವನ್ನು ಮುಟ್ಟಕೂಡದು. ಯಾವ ಅಹಿಂದುವೂ ನನ್ನನ್ನು ಸೋಂಕಕೂಡದು. ನನ್ನ ಸಾಮಾನುಗಳನ್ನೆಲ್ಲ ಹರಾಜು ಹಾಕಿ ಬಂದ ಹಣವನ್ನು ರಾಷ್ಟ್ರೀಯ ನಿಧಿಗೆ ಕೊಡಿ ಎಂದು ಹೇಳಿದ.
ಜುಲೈ ಹತ್ತರಂದು ನ್ಯಾಯಾಲಯದಲ್ಲಿ ಇವನು ಹೇಳಿಕೆ ನೀಡಿದ. ಅದು ಎಲ್ಲೆಲ್ಲೂ ಪ್ರತಿನಿಧಿಸ್ ಪ್ರತಿಧ್ವನಿಸಿತು. ಅವನು ಹೇಳಿದ್ದು ಇದು: ಹೇಗೆ ಜರ್ಮನ್ನರಿಗೆ ಇಂಗ್ಲೆಂಡನ್ನು ಆಕ್ರಮಿಸ್ ಆಕ್ರಮಿಸಲು ಅಧಿಕಾರವಿಲ್ಲವೋ ಹಾಗೆಯೇ ಹಿಂದೂಸ್ಥಾನ್ ಹಿಂದೂಸ್ಥಾನವನ್ನು ಆಕ್ರಮಿಸುವ ಅಧಿಕಾರ ಆಂಗ್ಲರಿಗೂ ಇಲ್ಲ. ನಮ್ಮ ಪವಿತ್ರ ಮಾತೃಭೂಮಿಯ ಮಾತೃಭೂಮಿಯನ್ನು ಅಪವಿತ್ರಗೊಳಿಸು. ಜುಲೈ ಹತ್ತರಂದು ನ್ಯಾಯಾಲಯದಲ್ಲಿ ಇವನು ಹೇಳಿಕೆ ನೀಡಿದ. ಅದು ಎಲ್ಲೆಲ್ಲೂ ಪ್ರತಿಧ್ವನಿಸಿತು. ಅವನು ಹೇಳಿದ್ದು ಇದು: ಹೇಗೆ ಜರ್ಮನ್ನರಿಗೆ ಇಂಗ್ಲೆಂಡನ್ನು ಆಕ್ರಮಿಸಲು ಅಧಿಕಾರವಿಲ್ಲವೋ ಹಾಗೆಯೇ ಹಿಂದೂಸ್ಥಾನವನ್ನು ಆಕ್ರಮಿಸುವ ಅಧಿಕಾರ ಆಂಗ್ಲರಿಗೂ ಇಲ್ಲ. ನಮ್ಮ ಪವಿತ್ರ ಮಾತೃಭೂಮಿಯನ್ನು ಅಪವಿತ್ರಗೊಳಿಸುತ್ತಿರುವ ಆಂಗ್ಲರನ್ನು ಸಂಹರಿಸುವುದು ನ್ಯಾಯಸಮ್ಮತವಾಗಿದೆ. ನನಗೆ ಮರ ಮರಣದಂಡನೆ ವಿಧಿಸಿ, ಅದೇ ನನ್ನ ಆಸೆ. ಅದರಿಂದ ನನ್ನ ದೇಶಬಾಂಧವರ ಸೇಡಿನ ಕಿಡಿ ಹೆಚ್ಚು ಉಗ್ರವಾಗುತ್ತದೆ. ಜುಲೈ ಇಪ್ಪತ್ತ್ಮೂರರಂದು ವಿಚಾರಣೆ ಮುಗಿಯಿತು. ನ್ಯಾಯಾಲಯ ಧೀಂಗ್ರನಿಗೆ ಶಿಕ್ಷೆ ವಿಧಿಸಿತು. ಶಿಕ್ಷೆ ಏನು? ಮರಣದಂಡನೆ. ಮರಣದಂಡನೆಯ ದಿನವೂ ನಿಶ್ಚಯವಾಗಿತ್ತಿ ವಾಗಿತ್ತಿತ್ತು. ಹತ್ತೊಂಬತ್ತು ನೂರ ಒಂಬತ್ತರ ಆಗಸ್ಟ್ ಹದಿನೇಳು. ಧಿಂಗ್ರಾ ಸಿದ್ಧ ಮಾಡಿ ಇಟ್ಟುಕೊಂಡಿದ್ದ ಹೇಳಿಕೆಯನ್ನು ಪೊಲೀಸರು ಕದ್ದು ಮುಚ್ಚಿಟ್ಟಿದ್ದರು. ಸಾವರ್ಕರ್ ಜ್ಞಾನ್ಚಂದ್ರ ವರ್ಮಾ ಎಂಬ ಕ್ರಾಂತಿಕಾರಿ ಗೆಳೆಯರನ್ನು ಹತ್ತಿರ ಕರೆದು, ಈ ಹೇಳಿಕೆ ಎಲ್ಲ ಪತ್ರಿಕೆಗಳಲ್ಲೂ ಮುದ್ರಣ ಮಾಡುವಂತೆ ಮಾಡು ಎಂದು ಸೂಚನೆ ನೀಡಿದರು. ಜ್ಞಾನ್ಚಂದ್ ವರ್ಮಾ ಅದನ್ನು ಗುಪ್ತವಾಗಿ ಪ್ಯಾರಿಸ್ಗೆ ತೆಗೆದುಕೊಂಡು ಹೋದರು. ಅಲ್ಲಿ ಅದರ ಸಾವಿರಾರು ಪ್ರತಿಗಳನ್ನು ಮುದ್ರಿಸಿದರು. ಅಮೆರಿಕ, ಜರ್ಮನಿ, ಇಟಲಿ ಮುಂತಾದ ರಾಷ್ಟ್ರಗಳ ಮುಖ್ಯ ಪತ್ರಿಕೆಗಳಿಗೆ ಕಳುಹಿಸಿದರು. ಲಂಡನ್ನಿನಲ್ಲಿ ಡೈಲಿ ನ್ಯೂಸ್ ಎಂಬ ಪ್ರಮುಖ ಪತ್ರಿ ಎಂಬುದೊಂದು ಪ್ರಮುಖ ಪತ್ರಿಕೆ ಇತ್ತು. ಸಾವರ್ಕರ್ರ ಆಂಗ್ಲ ಸ್ನೇಹಿತನೊಬ್ಬ ಡೈಲಿ ನ್ಯೂಸ್ನಲ್ಲಿ ಕೆಲಸ ಮಾಡುತ್ತಿದ್ದ. ರಾತ್ರಿ ಪತ್ರಿಕೆ ಅಚ್ಚಾಗುವಾಗ ಯಾರಿಗೂ ಗೊತ್ತಿಲ್ಲದಂತೆ ಇದನ್ನು ಸೇರಿಸಿಬಿಟ್ಟ. ಆಗಸ್ಟ್ ಹದಿನಾರರಂದೇ ಅದು ಡೈಲಿ ನ್ಯೂಸ್ನಲ್ಲಿ ಪ್ರಕಟವಾಯಿತು. ಹೇಳಿಕೆಯಲ್ಲಿ ಈ ರೀತಿಯ ಅರ್ಥ ಬರುವಂತೆ ಬರೆದಿತ್ತು: ನಾನು ಬ್ರಿಟಿಷರ ರಕ್ತ ಹರಿಸಲು ಯತ್ನಿಸಿದ್ದು ನಿಜ. ದೇಶಭಕ್ತ ಭಾರತೀಯ ಯುವಕರನ್ನು ಬ್ರಿಟಿಷರು ಹಿಂಸಿಸುತ್ತಿರುವುದು ಹಿಂಸಿಸುತ್ತಿರುವುದರ ವಿರುದ್ಧ ಸಣ್ಣ ಸೇಡು ಇದು. ಇದಕ್ಕೆ ನಾನೇ ಹೊಣೆ. ನಮ್ಮ ದೇಶ ಪರಕೀಯರ ಕೈಯಲ್ಲಿದೆ, ಎಡೆಬಿಡದೆ ಹೋರಾಡುತ್ತಿದೆ. ನಮ್ಮ ಬಳಿ ಶಸ್ತ್ರಗಳನ್ನು ಇಟ್ಟುಕೊಳ್ಳಲು ಅವಕಾಶವಿಲ್ಲ, ಬಂದೂಕು ಇಟ್ಟುಕೊಳ್ಳಲು ಬಿಟ್ಟಿಲ್ಲ. ಆದುದರಿಂದ ನಾನು ಪಿಸ್ತೂಲಿನಿಂದ ಹಲ್ಲೆ ನಡೆಸಬೇಕಾಯಿತು. ನಾನು ಹಿಂದೂ. ನನ್ನ ದೇಶಕ್ಕೆ ಅಪಮಾನವಾದರೆ ಅದು ನಮ್ಮ ದೇವರಿಗೆ ಅಪಮಾನವಾದಂತೆ ಎಂದು ನನ್ನ ಭಾವನೆ. ನಾನು ಬುದ್ಧಿವಂತನಲ್ಲ, ನಾನು ಬಲಶಾಲಿಯಲ್ಲ. ನಾನು ನನ್ನ ತಾಯಿಗೆ ನನ್ನ ರಕ್ತವನ್ನಲ್ಲದೆ ಇನ್ನೇನನ್ನು ತಾನೇ ಕೊಡಬಲ್ಲೆ?
ಆದ್ದರಿಂದ ನನ್ನ ರಕ್ತವನ್ನೇ ನನ್ನ ಮಾತೃಭೂಮಿಗೆ ಅರ್ಪಿಸಿದ್ದೇನೆ. ಭಾರತ ಮಾತೆಯ ಕೆಲಸವೇ ಕೆಲಸವೆಂದರೆ ಶ್ರೀರಾಮನ ಕೆಲಸ, ಆಕೆಯ ಸೇವೆ ಶ್ರೀಕೃಷ್ಣನ ಸೇವೆ. ಆದ್ದರಿಂದ ನಾನು ಪ್ರಾಣಾರ್ಪಣೆ ಮಾಡುತ್ತಿದ್ದೇನೆ, ಹೆಮ್ಮೆಯಿಂದ ಪ್ರಾಣ ಬಿಡುತ್ತಿದ್ದೇನೆ. ನನ್ನ ತಾಯಿನಾಡು ಸ್ವತಂತ್ರವಾಗುವವರೆಗೂ ಇದೇ ತಾಯಿಯ ಹೊಟ್ಟೆಯಲ್ಲಿ ಮತ್ತೆ ಮತ್ತೆ ಹುಟ್ಟಬೇಕು. ಇದೇ ಧ್ಯೇಯಕ್ಕಾಗಿ ಬಲಿದಾನ ನೀಡುವಂತೆ ಆಗಬೇಕು. ಇದೊಂದೇ ನಾನು ದೇವರಲ್ಲಿ ಮಾಡುವ ಪ್ರಾರ್ಥನೆ. ಆಗಸ್ಟ್ ಹದಿನೇಳನೇ ದಿನಾಂಕ ಧಿಂಗ್ರಾನ ಮರಣದಂಡನೆಯ ದಿನ. ಪೆಂಟೋನ್ವಿಲ್ ಜೈಲಿನಲ್ಲಿ ಅವನಿಗೆ ಗಲ್ಲಿಗೆ ಹಾಕುವ ಯೋಜನೆಯಾಗಿತ್ತು. ಅಂದು ಮುಂಜಾನೆ ಸಾವರ್ಕರ್ ಗೆಳೆಯರು ಸುಮ್ಮನೆ ಕೂರಲಿಲ್ಲ. ಒಂದು ಪತ್ರಕವನ್ನು ತಯಾರಿಸಿದರು. ಲಂಡನ್ನಿನ ಬೀದಿ ಬೀದಿಗಳಲ್ಲಿ ನಿಂತರು. ಹೃದಯದಲ್ಲಿ ದುಃಖ, ಮನಸ್ಸಿನಲ್ಲಿ ಆವೇಗ ತುಂಬಿದ್ದವು. ಕೈಯಲ್ಲಿನ ಪತ್ರಕ ಹಿಡಿದು ಹೋಗಿ ಬರುತ್ತಿದ್ದವರಿಗೆಲ್ಲ ಹಂಚುತ್ತಿದ್ದರು. ಇದನ್ನು ಓದಿ, ನೀವೂ ಓದಿ ಎಂದು ಒತ್ತಾಯ ಮಾಡುತ್ತಿದ್ದರು. ಅದರಲ್ಲಿ ಹೀಗೆ ಬರೆದಿತ್ತು: ಇಂದು ಹತ್ತೊಂಬತ್ತು ನೂರ ಒಂಬತ್ತು ಆಗಸ್ಟ್ ಹದಿನೇಳು ಪ್ರತಿಯೊಬ್ಬ ದೇಶಪ್ರೇಮಿ ಭಾರತೀಯನ ಹೃದಯದಲ್ಲಿ ರಕ್ತದ ಅಕ್ಷರಗಳಲ್ಲಿ ಬರೆದಿಡಬೇಕಾದ ದಿನ. ಇಂದು ಬೆಳಿಗ್ಗೆ ಶ್ರೇಷ್ಠ ದೇಶಭಕ್ತ ನಮ್ಮ ಅಚ್ಚುಮೆಚ್ಚಿನ ಧಿಂಗ್ರಾ ತನ್ನ ಪವಿತ್ರ ಕುತ್ತಿಗೆಯನ್ನು ನೇಣುಕಂಬಕ್ಕೆ ಒಡ್ಡಿ ಪೆಂಟೋನ್ವಿಲ್ ಜೈಲು ಗೋಡೆಗಳ ಮಧ್ಯೆ ತೂಗಾಡುತ್ತಿದ್ದಾನೆ. ಅವನ ಆತ್ಮ ನಮಗೆ ದಾರಿ ತೋರುತ್ತದೆ.
There was once a day that I would pray for you.
ಅವನ ಹೆಸರು ಚರಿತ್ರೆಯ ಪುಟಗಳನ್ನು ಬೆಳಗುತ್ತದೆ.
I'd go and misbehave just so you'd notice too. Sneaking looks up and down from across the room.
ನಮ್ಮ ಶತ್ರುಗಳು ಅವನನ್ನು ಕೊಂದಿದ್ದಾರೆ, ಆದರೆ ನಮ್ಮ ಹೋರಾಟವನ್ನು ಎಂದೆಂದಿಗೂ ಕೊಲ್ಲಲಾರರು.
Damn, what a hell of a view. I feel good, you look great. I like you, I can't wait.
ಇದನ್ನು ಅವರು ಮರೆಯದಿರಲಿ.
A first time, a first date. You're so fine, I'm so late.
ಒಳ್ಳೆಯ ಉಡುಪು ಹಾಕಿಕೊಳ್ಳುವುದು, ಸ್ನೇಹಿತರೊಡನೆ ಸಂತೋಷ ಕೂಟಗಳಿಗೆ ಹೋಗುವುದು, ಶಿಳ್ಳೆ ಹಾಕಿಕೊಂಡು ರಸ್ತೆಗಳಲ್ಲಿ ಅಲೆಯುವುದು ಇವು ಅವನ ವಯಸ್ಸಿಗೆ ಸಹಜವಾಗಿದ್ದವು.
You sip wine, I drink straight. Don't waste time to my place. I feel my heart erase. So catch me if I fall.
ಧಿಂಗ್ರಾ ಹಾಗೇ ಉಳಿದು ಬಿಟ್ಟಿದ್ದರೆ ಅವನ ಹೆಸರನ್ನು ಇಂದು ಯಾರೂ ಸ್ಮರಿಸುತ್ತಿರಲಿಲ್ಲ. ಪ್ರಪಂಚದಲ್ಲಿ ಹುಟ್ಟಿ ಸತ್ತು ಹೋದ ಕೋಟ್ಯಾಂತರ ಅನಾಮೇಧೇಯ ಅನಾಮಧೇಯರಲ್ಲಿ ಅವನೂ ಒಬ್ಬನಾಗಿರುತ್ತಿದ್ದ.
I'm falling fast, sitting here praying that this night's gonna last.
ಆದರೆ ತಾನು ಹುಟ್ಟಿದ್ದುದಕ್ಕೆ ಸಾರ್ಥಕವಾಗಬೇಕು, ತನ್ನ ನಾಡಿಗೆ ಪ್ರಯೋಜನವಾಗಬೇಕು ಎಂಬ ಹಂಬಲ ಅವನಲ್ಲಿರುತ್ತಿತ್ತು.
You got it all on tap, I'm loving your vibe, always have your back. We like all the same tracks, listen all night in the sheets all black.
ಅವನಿಗೆ ಸಾವನ್ನು ತಂದಿತು.
Said I'm falling fast, don't remember life before you, that's fact.
ಅವನು ಭಾರತೀಯರ ಹೃದಯದಲ್ಲಿ ಚಿರಂಜೀವಿಯಾಗುವಂತೆ ಮಾಡಿತು.
I feel good, you look great, I like you, I can't wait.
ಮಾತೃಭೂಮಿಯ ಸೇವೆ ಮಾಡುವಾಗ Madan Lal ಧಿಂಗ್ರಾರಂತಹ ಲಕ್ಷಾಂತರ ಬಲಿದಾನಿಗಳು ನಮಗೆ ಸ್ಫೂರ್ತಿ ಕೊಡಲಿ, ಶಕ್ತಿ ಕೊಡಲಿ.
A first time, a first date, you're so fine, I'm so late. You sip wine, I drink straight, don't waste time to my place.
ಅವರ ಆಶೀರ್ವಾದ ನಮ್ಮ ಮೇಲಿರಲಿ.
I feel my heart erase.
ಆ ಮಹಾಪುರುಷರ ದೇಶಪ್ರೇಮ, ಧೈರ್ಯ, ಸಾಹಸ, ಪರಾಕ್ರಮ, ಪ್ರಾಮಾಣಿಕತೆ ಮುಂತಾದ ಒಳ್ಳೆಯ ಗುಣಗಳು ನಮ್ಮಲ್ಲಿ ಮನೆ ಮಾಡಲಿ, ದೇಶ ಸೇವೆಗೆ ಪ್ರೇರೇಪಿಸಲಿ ಎಂದು ಪರಮಾತ್ಮನಲ್ಲಿ ನಾವೆಲ್ಲರೂ ಭಕ್ತಿ ನಮ್ರತೆಗಳಿಂದ ಪ್ರಾರ್ಥನೆ ಮಾಡೋಣ.
So catch me if I fall.
ಧನ್ಯವಾದಗಳು. ಜೈ ಭಾರತ್ ಮಾತೆ.